ನನ್ನ ಮಾವನಾದಂಥ ಮಾಯಸಂದ್ರ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರಾದಂಥ ನಾಗರಾಜಣ್ಣನವರಿಗೆ ಐವತ್ತನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯ ತಿಳಿಸ್ತಾ ಇದ್ದೀನಿ.
ಮಾಯಸಂದ್ರ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಹಾಗೂ ಯುವ ನಾಯಕರಾದ ಮಂಚನಹಳ್ಳಿ ನಾಗರಾಜ್ ರವರ ಹುಟ್ಟುಹಬ್ಬ ಅಂಗವಾಗಿ ಆನೇಕಲ್ ತಾಲೂಕಿನ ಮರಸೂರು ಗೇಟ್ ಬಳಿ ಇರುವ ಆಶ್ರಯ ವೃದ್ಧಾಶ್ರಮದಲ್ಲಿ ಅನ್ನದಾಸೋಹ ಸೇರಿದಂತೆ ಹಲವು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿತ್ತು. ಇನ್ನು ಇದೇ ಸಂದರ್ಭದಲ್ಲಿ ಹಿತೈಷಿಗಳು, ಅಭಿಮಾನಿಗಳು ಯುವ ನಾಯಕರಾದ ಮಂಚನಹಳ್ಳಿ ನಾಗರಾಜ್ ರವರಿಗೆ ಬೃಹತ್ ಗಾತ್ರದ ಹೂವಿನ ಹಾರ ಹಾಕಿ ಸಿಹಿ ಹಂಚಿ ಹುಟ್ಟುಹಬ್ಬಕ್ಕೆ ಶುಭ ಕೋರಿದರು. ಇನ್ನು ಕಾರ್ಯಕ್ರಮದಲ್ಲಿ ಯುವ ನಾಯಕರು ಹಾಗೂ ವಕೀಲರಾದ ಮೇಡಹಳ್ಳಿ ಹರೀಶ್ ಗೌಡ, ಮುಖಂಡರಾದ ಕೃಷ್ಣೇಗೌಡ, ಯಲಮನಪಾಳ್ಯ ರವಿ, ಮಣಿಕಂಠ, ಪ್ರವೀಣ್ ಕುಮಾರ್, ಸೋಮಶೇಖರ್, ಕೆಂಪೇಗೌಡ, ಚಂದಾಪುರ ಉದಯ್, ರವಿ ಕೋಲ್ಗೆಟ್, ಮಂಚನಹಳ್ಳಿ ರಾಜಶೇಖರ್, ಚೆನ್ನಬಸವ, ವಿಕ್ರಮ್, ಇಮ್ರಾನ್, ಮಡಿವಾಳ ಬಾಬು, ಮಾಯಸಂದ್ರ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ನವೀನ್ ಹರೀಶ್ ಗೌಡರು ಭಾಗವಹಿಸಿದರು.
ನನ್ನ ಮಾವನಾದಂಥ ಮಾಯಸಂದ್ರ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮಾಜಿ ಅಧ್ಯಕ್ಷರಾದಂಥ ನಾಗರಾಜಣ್ಣನವರಿಗೆ ಐವತ್ತನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯ ತಿಳಿಸ್ತಾ ಇದ್ದೀನಿ. ಆಶ್ರಯ ಮತ್ತು ವೃದ್ಧಾಶ್ರಯ ಆಶ್ರಮದಲ್ಲಿ ಇವತ್ತಿನ ದಿನ ಅನ್ನದಾನ ಕಾರ್ಯಕ್ರಮ ಏರ್ಪಡಿಸಿಕೊಂಡಂತಹ ಇದಕ್ಕೆ ಸಹಕಾರ ನೀಡಿದಂಥ ಎಲ್ಲ ನನ್ನ ಸ್ನೇಹಿತರಿಗೂ ಅಣ್ಣ ತಮ್ಮಂದಿರಿಗೂ ಎಲ್ಲರೂ ತುಂಬ ಹೃದಯ ಧನ್ಯವಾದಗಳು ತಿಳಿಸೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಆ ಭಗವಂತ ಆಯು ಆಯುರು ಆರೋಗ್ಯ ಕೊಡಲಿ ಅಂತ, ಇನ್ನೂ ಮುಂದಿನ ದಿನಗಳಲ್ಲಿ ಅತಿ ಉನ್ನತವಾದ ಮಟ್ಟಕ್ಕೆ ಹೋಗಲಿ ಅಂತ ಹೇಳ್ತಾ, ಸಹ ಹೆಚ್ಚಿನ ಸಹಕಾರ ನೀಡಿದಂಥ ನಮ್ಮ ಇಗ್ಗಲೂರು ನಾರಾಯಣಣ್ಣನವರಿಗೂ ಆ ಭಗವಂತ ಇನ್ನೂ ಹೆಚ್ಚಿನ ಶಕ್ತಿ ಕೊಡಲಿ ಅಂತ ಹೇಳ್ತಾ.
ಮಾಯಸಂದ್ರ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರಾದಂತಹ ನಾಗರಾಜಣ್ಣ ಅವರಿಗೆ ಇವತ್ತು ಹುಟ್ಟಿದಬ್ಬ. ಸೊ ಆ ಹುಟ್ಟಿದಬ್ಬದ ಪ್ರಯುಕ್ತ ನಮ್ಮ ಆಶ್ರಯ ವೃದ್ಧಾಶ್ರಮಕ್ಕೆ ಬಂದು ಅವರು ಇವತ್ತು ಎಲ್ಲ ವೃದ್ಧರಿಗೆ ಊಟದ ವ್ಯವಸ್ಥೆಯನ್ನು ಮಾಡಿ, ಇಲ್ಲಿ ಕೇಕ್ ಕಟ್ ಮಾಡಿ ಅವ್ರ ಜೊತೆ ಹುಟ್ಟುಹಬ್ಬವನ್ನು ಇಲ್ಲಿ ವಯಸ್ಸಾದವ್ರ ಜೊತೆ ಆಚರಣೆ ಮಾಡ್ಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು ಮತ್ತು ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತೇವೆ.
ಚಂದ್ರ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ನಾಗರಾಜಣ್ಣವರಿಗೆ ಐವತ್ತನೇ ವರ್ಷದ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಸಮಾಜ ಸೇವೆಯಲ್ಲಿ ಅವರು ಯಾವಾಗಲೂ ಕಾರ್ಯನಿರತರಾಗಿರುತ್ತಾರೆ ಹಾಗೂ ಇಂತಹ ಈ ನಮ್ಮ ವೃದ್ಧಾಶ್ರಮಕ್ಕೆ ಬಂದು ಅಪರೂಪದ ವ್ಯಕ್ತಿ ಇಂದು ಅವರಿಗೆಲ್ಲ ಭೋಜನ ವ್ಯವಸ್ಥೆ ಮಾಡಿ ತಮ್ಮೆಲ್ಲರ ಹುಟ್ಟುಹಬ್ಬ ಹಬ್ಬಕ್ಕೆ ಒಳ್ಳೆಯ ರೀತಿಯಾಗಿ ಸಹಕಾರ ನೀಡಿ ಮುಂದಿನ ದಿನಗಳಲ್ಲಿ ಇದೇ ರೀತಿಯಾಗಿ ಅವರು ಮಾಡಿಕೊಂಡು ಸಕಲ ಕಾರ್ಯಗಳಲ್ಲಿ ಒಳ್ಳೆಯದನ್ನಾಗಿ ಮಾಡಿಕೊಂಡು ಹೋಗಲೆಂದು ಅವರಿಗೆ ಹುಟ್ಟುಹಬ್ಬದ ಮತ್ತೊಮ್ಮೆ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತೇವೆ.
ವಿದ್ಯಾಸಂಸ್ಥೆಯ ನಿಕಟಪೂರ್ವ ಅಧ್ಯಕ್ಷರು, ಮಾಯಸಂದ್ರ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು, ಕಾಂಗ್ರೆಸ್ ಹಿರಿಯ ಮುಖಂಡರು, ಸಮಾಜ ಸೇವಕರು ಆದಂತಹ ಶ್ರೀ ನಾಗರಾಜಣ್ಣನವರಿಗೆ ಐವತ್ತನೇ ಹುಟ್ಟುಹಬ್ಬದ ಶುಭಾಶಯಗಳು. ಈ ಒಂದು ಆಶ್ರಯ ಯೋಜನೆ ಯೋಜನೆ ಬಂದು ಅವರು ಇಲ್ಲಿ ನಿರ್ಗತಿಕರಿಗೆ ಸಹ ಇದು ಎಲ್ಲ ಊಟವನ್ನು ಬಡಿಸಿ ಅವರಿಗೆ ಒಂದು ಇದು ಮಾಡಿದ್ದಾರೆ. ಅವರಿಗೆ ತುಂಬ ಧನ್ಯವಾದಗಳು. ಅದೇ ರೀತಿ ಈ ಆಶ್ರಮದ ವ್ಯವಸ್ಥಾಪಕರಾದಂಥ ನಾರಾಯಣಣ್ಣವ್ರಿಗೂ ಧನ್ಯ.
ದಿನ ಮಾಯಸಂದ್ರ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು ನಾಗರಾಜಣ್ಣನವರಿಗೆ ಹುಟ್ಟಿದಹಬ್ಬದ ಶುಭಾಶಯ ಕೋರುತ್ತಾ, ಅದೇ ನಾಳೆ ನಮ್ಮ ಹರೀಶ್ ಗೌಡ್ರಿಗೆ ಹುಟ್ಟಿದಹಬ್ಬದ ಶುಭಾಶಯಗಳನ್ನು ಕೋರ್ತೀನಿ ಅಡ್ವಾನ್ಸ್ ಆಗಿ. ಎಲ್ಲರೂ ನನ್ನ ಸ್ನೇಹಿತರು ಎಲ್ಲ ಬಂದು ನಾಳೆ ಶುಭ ಕೋರ್ಬೇಕಂತ ಹೇಳ್ಬಿಟ್ಟು ವಿನಂತಿ ಮಾಡ್ತಾಯಿದ್ದೀನಿ.
ಸನ್ಮಾನ್ಯ ಶ್ರೀ ಹರೀಶ್ ಗೌಡರು ಖ್ಯಾತ ವಕೀಲರು, ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಸಮಾಜ ಸೇವಕರು, ಕಾಂಗ್ರೆಸ್ ಮುಖಂಡರು ಹಾಗೂ ಇಂದಿನ ಅವರ ಮಾವನವರ ಹುಟ್ಟುಹಬ್ಬದ ಪ್ರಯುಕ್ತ ಅವರೇ ಆಗಮಿಸಿ ಅವರ ಉಸ್ತುವಾರಿಯಲ್ಲಿ ಕೆಲಸಗಳನ್ನು ಮಾಡಿ ಹಾಗೂ ನಾಳೆನೇ ಅವರ ಹುಟ್ಟುಹಬ್ಬ ಇರು ಇದ್ದ ಕಾರಣ ತಾವೆಲ್ಲ ಆತ್ಮೀಯ ಬಂಧುಗಳು, ಹಿತೈಷಿಗಳು, ಎಲ್ಲ ಬಂಧುಗಳು ಬಂದು ಸನ್ಮಾನ್ಯ ಶ್ರೀ ಹರೀಶ್ ಗೌಡರಿಗೆ ಹುಟ್ಟುಹಬ್ಬದ ಹಾರ್ದಿಕಗಳನ್ನು ಶುಭ ಕೋರಬೇಕೆಂದು ತಮ್ಮೆಲ್ಲರಲ್ಲಿಯೂ ಮುಂಚಿತವಾಗಿ ವಿನಂತಿಸಿಕೊಳ್ಳುತ್ತೇವೆ.
ಹ್ಞೂ